ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಮಲಪ್ರಭಾ ನದಿಯ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನ ನೋಡೋಣ. ಈ ಮಲಪ್ರಭಾ ನದಿಯು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಣಕುಂಬಿಯಲ್ಲಿ ಅಂತಂದ್ರ ಉಗಮಗೊಳ್ಳುತ್ತದೆ. ಇದು 304 ಕಿಲೋಮೀಟರ್ ಅಂದ್ರ ವ್ಯಾಪ್ತಿಯನ್ನ ಅಲ್ಲಿ ಅಂತಂದ್ರ ಹರಿಯುತ್ತದಂತ ಹೇಳ್ಬೋದು. ಹಾಗೆ ಇದಕ್ಕೆ ಯಾವುದೇ ರೀತಿಯ ಉಪನದಿಗಳನ್ನು ಹೊಂದಿಲ್ಲ. ಬದಲಾಗಿ ಪ್ರಮುಖ ಮೂರು ಹಳ್ಳಗಳನ್ನ ಸಹ ಒಳಗೊಂಡದ. ಮೊದಲಿಗೆ ಬೆಣ್ಣಿ ಹಳ್ಳ, ತುಪ್ಪರಿ ಹಳ್ಳ ಹಾಗೂ ತರವೆ ಹಳ್ಳ ಅಂತೇಳಿ ಮೂರು ಹಳ್ಳಗಳನ್ನ ಹೊಂದಿದೆ. ಈ ನದಿ ಏನಪ್ಪಂದ್ರ ಏಕೈಕ ಅಣೆಕಟ್ಟನ್ನ ನಿರ್ಮಿಸಲಾಗಿದ್ದು, ಅದನ್ನು ಸವದತ್ತಿ ತಾಲೂಕಿನ ಮುನವಳ್ಳಿಯ ಹತ್ತಿರ ಏನಪ್ಪಾ ಅಂದ್ರ ನಿರ್ಮಿಸಲಾಗಿದೆ ಅಂತ ಹೇಳ್ಬೋದು. ಈ ಅಣೆಕಟ್ಟಿಗೆ ಏನಪ್ಪಾ ಅಂದ್ರ ಹಲವಾರು ಹೆಸರುಗಳಿಂದ ಕರೆಯಲಾಗಿದೆ. ಮೊದಲಿಗೆ ರೇಣುಕಾಸಾಗರ ಜಲಾಶಯ ಹಾಗೂ ನವಿಲು ತೀರ್ಥ ಅಣೆಕಟ್ಟು ಅಂತ ಸಹ ಕರೆಯಲಾಗಿದೆ ಅಂತ ಹೇಳ್ಬೋದು. ಇದನ್ನು 1975ರಲ್ಲಿ ಇಂದಿರಾ ಗಾಂಧಿ ಅವರು ಏನಪ್ಪಾ ಅಂದ್ರ ನಿರ್ಮಿಸಿದಾರ ಅಂತ ಸಹ ಹೇಳ್ಬೋದು. ಹಾಗೆ ಈ ನದಿಯ ಒಂದು ವಿಶೇಷತೆಯನ್ನು ನಾವು ನೋಡಿದಾಗ, ಇದು ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಅಂತ್ಯಗೊಳ್ಳುವ ಕೃಷ್ಣಾ ನದಿಯ ಏಕೈಕ ಉಪನದಿ ಅಂತ ಹೇಳ್ಬೋದು. ಹಾಗೆ ಈ ನದಿ ಏನಪ್ಪಾ ಅಂದ್ರ ಬಾಗಲಕೋಟೆ, ಬೆಳಗಾವಿ ಮೂಲಕ ಹರಿದು ಏನಪ್ಪಾ ಅಂದ್ರ ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಬಸವಣ್ಣವರ ಐಕ್ಯ ಸ್ಥಳವಾದ ಕೂಡಲ ಸಂಗಮದಲ್ಲಿ ಏನಪ್ಪಾ ಅಂದ್ರ ಕೃಷ್ಣಾ ನದಿಯನ್ನ ಸೇರ್ತದೆ ಅಂತ ಸಹ ಹೇಳ್ಬೋದು. ಮತ್ತು ಈ ನದಿ ದಂಡೆಯ ಮೇಲೆ ಏನಪ್ಪಾ ಅಂದ್ರ ಪ್ರಮುಖ ಮೂರು ಐತಿಹಾಸಿಕ ಸ್ಥಳಗಳು ಏನಪ್ಪಾ ಅಂದ್ರ ಕಂಡು ಬರ್ತಾವಂತ ಹೇಳ್ಬೋದು. ಒಂದು ಐಹೊಳೆ, ಪಟ್ಟದಕಲ್ಲು ಮತ್ತು ಬಾದಾಮಿ ಎಂಬ ಪ್ರಮುಖ ಬಾಗಲಕೋಟೆ ಜಿಲ್ಲೆಯ ಈ ಮೂರು ಐತಿಹಾಸಿಕ ಸ್ಥಳಗಳು ಏನಪ್ಪಾ ಅಂದ್ರ ಈ ನದಿ ದಂಡೆಯ ಮೇಲೆ ಕಂಡು ಬರ್ತಾವಂತ ಹೇಳ್ಬೋದು. ಹಾಗೆ ಈ ನದಿಗೆ ಸಂಬಂಧಪಟ್ಟಂತ ಪ್ರಮುಖ ನದಿ ವಿವಾದ ಯಾವ್ದಪ್ಪ ಅಂದ್ರ ಮಹದಾಯಿ ನದಿ ವಿವಾದ ಅಂತ ಹೇಳ್ಬೋದು. ಈ ಮಹದಾಯಿ ನದಿ ಅನ್ನ ಗೋವಾದಲ್ಲಿ ಮಾಂಡವಿ ನದಿ ಅಂತಲೂ ಸಹ ಕರೆಯುತ್ತಾರ. ಹಾಗೆ ಗೋವಾದ ಜೀವ ನದಿ ಅಂತೂ ಸಹ ಇದನ್ನ ಕರೆಯಲಾಗಿದೆ ಅಂತ ಸಹ ಹೇಳ್ಬೋದು. ಈ ಮಹದಾಯಿ ನದಿಯ ಪ್ರಮುಖ ಎರಡು ಉಪನದಿಗಳು ಯಾವಪ್ಪ ಅಂದ್ರ ಒಂದು ಕಳಸ, ಇನ್ನೊಂದು ಬಂಡೂರಿ ಅಂತೂ ಸಹ ಹೇಳ್ಬೋದು. ಹಾಗೆ ಈ ಅಣೆಕಟ್ಟಿನ ಅಂದ್ರೆ ಮಲಪ್ರಭಾ ನದಿಗೆ ನಿರ್ಮಿಸಲಾದ ಅಣೆಕಟ್ಟಿನ ನೀರಿನ ಸಂಗ್ರಹ ಸಾಮರ್ಥ್ಯವನ್ನು ನಾವು ನೋಡಿದಾಗ, ಇದು 37 TMC ಅನ್ನು ಹೊಂದಿರತಕ್ಕಂತ ಪ್ರಮುಖ ನದಿಯಾಗಿದೆ, ಅಣೆಕಟ್ಟನ್ನು ಹೊಂದಿದೆ. ಹಾಗೆ ಲಕ್ಷಾಂತರ ಹೆಕ್ಟೇರ್ ಪ್ರದೇಶಗಳಿಗೆ ಏನಪ್ಪಾ ಅಂದ್ರ ನೀರಾವರಿ ಸೌಲಭ್ಯವನ್ನು ಸಹ ಕಲ್ಪಿಸದೆ ಅಂತ ಸಹ ಹೇಳ್ಬೋದು. ಹಾಗೂ ಧಾರವಾಡ, ಹುಬ್ಳಿ ಮತ್ತು ಬೆಳಗಾವಿಯ ಮತ್ತು ಬಾಗಲಕೋಟೆ ಹೀಗೆ ಹಲವು ಜಿಲ್ಲೆಗಳು ಏನಪ್ಪಾ ಅಂದ್ರೆ ಕುಡಿ ನೀರಿನ ವ್ಯವಸ್ಥೆಯನ್ನು ಸಹ ಈ ಅಣೆಕಟ್ಟಿನ ಮುಖಾಂತರ ಒದಗಿಸಲಾಗಿದೆ ಅಂತ ಸಹ ಹೇಳಬಹುದು. ಇಷ್ಟು ಏನಪ್ಪಾ ಅಂದ್ರ ಮಲಪ್ರಭಾ ನದಿಯ ಕುರಿತು ಸಂಕ್ಷಿಪ್ತ ಮಾಹಿತಿ. ಧನ್ಯವಾದಗಳು.